ಎಲ್ರಿಗೂ ನಮಸ್ಕಾರ. ನಾನು ಗುರ್ಮೆ ಸುರೇಶ್ ಶೆಟ್ಟಿ, ಕಾಪುವಿನ ಶಾಸಕ. ಕಾಂತಾರ 1 ಇದೇ ಬರುವ ಅಕ್ಟೋಬರ್ 2ಕ್ಕೆ ಪ್ರಪಂಚದ ಎಲ್ಲ ಕಡೆ ಬಿಡುಗಡೆಯನ್ನು ಕಾಣ್ತಾ ಇದೆ. ಸಿನಿಮಾ ತುಂಬ ಬರ್ತದೆ, ಹೋಗ್ತದೆ. ಆದರೆ ಯಾಕೆ ನಮ್ಗೆ ಇಷ್ಟು ಕಾಂತಾರ ಅಂತ ಹೇಳಿದರೆ, ಸನ್ಮಾನ್ಯ ರಿಷಬ್ ಶೆಟ್ಟಿಯವರ, ನಮ್ಮ ಈ ನಾಡಿನ ಹೆಮ್ಮೆಯ ಒಬ್ಬ ಕಲಾವಿದ, ಈ ಕಾಂತಾರದ ಮೂಲಕ ತುಳುನಾಡಿನ ಪರಂಪರೆಯನ್ನು, ತುಳುನಾಡಿನ ಸಂಸ್ಕೃತಿಯನ್ನು, ತುಳುನಾಡಿನ ಭೂತಾರಾಧನೆಯನ್ನು, ತುಳುನಾಡಿನ ಯಕ್ಷಗಾನವನ್ನು, ತುಳುನಾಡಿನ ಕೋಳಿ ಅಂಕವನ್ನು, ತುಳುನಾಡಿನ ಕಂಬಳವನ್ನು ಇಡೀ ಜಗತ್ತಿಗೆ ಪರಿಚಯಿಸುವ ಒಂದು ದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ನನ್ನ ವೈಯಕ್ತಿಕ ಅನುಭವ ಅಂತ ಹೇಳಿದರೆ, ಆ ಕಾಂತಾರ ಸಿನಿಮಾ ಮಾಡಿದ ಮೇಲೆ ಪರ ರಾಜ್ಯ, ಪರ ಊರು, ಪರ ದೇಶಗಳಿಗೆ ಸೇರಿರ್ತಕ್ಕಂಥ ನಮ್ಮೆಲ್ಲರೂ ಬಂದು ಶೇಕಡ 20ಕ್ಕಿಂತ ಹೆಚ್ಚಿನ ದೈವಾರಾಧನೆಗೆ ಹೊಸ ರೂಪವನ್ನು ಈ ಸಿನಿಮಾ ಕೊಟ್ಟಿದೆ. ಇದು ಅತಿಶಯೋಕ್ತಿ ಖಂಡಿತ ಅಲ್ಲ. ಆ ನಿಟ್ಟಿನಲ್ಲಿ ನಮಗೆಲ್ಲ ನಿರೀಕ್ಷೆ ಇದೆ. ತಾವೆಲ್ಲ ಬರಬೇಕು, ಈ ಒಂದು ಸಿನಿಮಾವನ್ನು ನೋಡಬೇಕು ಮತ್ತು ನಿಮ್ಮೆಲ್ಲರ ಹರಕೆ ಹಾರೈಕೆಗಳು ರಿಷಬ್ ಶೆಟ್ಟಿ ಮತ್ತು ಅವ್ರ ತಂಡದ ಮೇಲೆ ಇರಬೇಕು. ಯಾಕಂದರೆ ನನಗೆ ಗೊತ್ತ ಅನುಭವ ಇದೆ, ಒಂದು ಸಿನಿಮಾ ಬಿಡುಗಡೆ ಆಗೋ ಮುಂಚೆ ಒಂದು ಹೆರಿಗೆಯ ಒಂದು ನೋವನ್ನು ಅನುಭವಿಸಬೇಕಂತೆ. ಹಾಗಾಗಿ ಏನಾಗುತ್ತೆ ಅನ್ನೋದು ದಿಗಿಲು ಇರ್ತದೆ. ಖಂಡಿತವಾಗಿಯೂ ರಿಷಬ್ ಶೆಟ್ಟಿಯವರು ಕೈ ಸೋಲ್ಬಾರ್ದು, ಹಾಗೆ ರಿಷಬ್ ಶೆಟ್ಟಿಯವರ ಪ್ರಯತ್ನ ಸೋಲ್ಬಾರ್ದು. ಅದು ಸೋತರೆ ಅದು ನಮ್ಮ ಸಂಸ್ಕೃತಿಯ ಸೋಲು ಅಂತ ಭಾವಿಸ್ತೇನೆ, ನಮ್ಮ ಪರಂಪರೆಯ ಸೋಲು ಅಂತ ಭಾವಿಸ್ತೇನೆ. ಹಾಗಾಗಿ ನಾನು ಆ ಸಿನಿಮಾ ನೋಡಲಿಕ್ಕೆ ಬರ್ತಾ ಇದ್ದೀನಿ. ನೀವು ಕೂಡ ಇಡೀ ನಾಡಿನ ಜನತೆ, ವಿಶೇಷವಾಗಿ ಕಾಪು ಕ್ಷೇತ್ರದ ಜನರಲ್ಲಿ ನಾನು ಮನವಿ ಮಾಡ್ತೇನೆ, ಆ ಸಿನಿಮಾ ಗೆಲ್ಲುವಂತೆ ನಿಮ್ಮೆಲ್ಲರ ಹರಕೆ ಹಾರೈಕೆಗಳು ಇರಬೇಕು ಅಂತ ಹೇಳಿ ಅವರಿಗೆ ಶುಭಾಶಯದ ಮಾತನ್ನು ಹೇಳ್ತೀನಿ. ನಮಸ್ಕಾರ.